ಇವತ್ತಿನ ಒಂದು ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಚರ್ಚೆ ಮಾಡ್ತಕ್ಕಂತ ಮೂರ್ನಾಲ್ಕು ಅಂಶಗಳಿದಾವೆ, ಮುಖ್ಯವಾದ ಅಂಶಗಳು. ಪ್ರಪ್ರಥಮವಾಗಿ ಏನು ನಿಧಿ ಆಪ್ಕೆ ನಿಕಟ್ ಅಂತ ಹೇಳಿ ಕಳೆದ ಎರಡು ವರ್ಷಗಳಿಂದ ಮಾಡ್ತಾ ಇದ್ದಾರೆ. ಈ ನಿಧಿ ಆಪ್ಕೆ ನಿಕಟ್ ಏನಿದೆ, ಇದು ಕೇವಲ ಇದು ಭ್ರಮೆ. ಇದು ಈ ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮ ಕೇವಲ ಕಣ್ಣೊರೆಸುವ ತಂತ್ರವನ್ನ ಈ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಈ ಒಂದು ನಿಧಿ ಆಪ್ಕೆ ನಿಕಟ್ ಕಾರ್ಯಕ್ರಮದಲ್ಲಿ ಯಾವುದೇ ಕುಂದುಕೊರತೆಗಳು, ನಿವೃತ್ತ ನೌಕರರ ಬಾಲ ಭಾವನೆಗಳನ್ನು ಆಲಿಸ್ತಕ್ಕಂತ ಒಂದು ಔದಾರ್ಯ ಈ ಅಧಿಕಾರಿಗಳು ಇಲ್ಲ. ಸ್ನೇಹಿತರೆ, ಏನು ಇವ್ರು ಏತಿಕೊಂಡಿದ್ದಾರೆ ನಿವೃತ್ತ ನೌಕರರು ಅಂದ್ರೆ ಏನು ಏನು ಇವರು ನ್ಯಾಯಾಲಯದ ತೀರ್ಪು ಎರಡು ವರ್ಷ ಆಗಿದೆ. ಎರಡು ವರ್ಷಗಳಿಂದ ನ್ಯಾಯಾಲಯದ ತೀರ್ಪನ್ನ ಅನುಷ್ಠಾನಗೊಳಿಸಿಲ್ಲ. ನೀವು ನೌಕರರೇ, ನಾನು ಹೇಳ್ಬೇಕು ಅಂತ ಅಂದ್ರೆ ಮಾನ್ಯ ಮನ್ಸುಖ್ ಮಾಂಡವೀಯ ಅವರವರು ನಿವೃತ್ತರ ಬಗ್ಗೆ ಯಾವುದೇ ಕಾಳಜಿ ಇಲ್ಲ ಅವರಿಗೆ. ನಿವೃತ್ತ ನೌಕರರ ಬಗ್ಗೆ ಒಂದು ಅಂಶವೂ ಕೂಡ ಅವ್ರಿಗಿಲ್ಲ. ಯಾಕೆ ಅಂತ ಅಂದ್ರೆ ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಎಪ್ಪತ್ತೆರಡನೇ ಇ ಪಿ ಎಫ್ ಒಂದು ಹುಟ್ಟುಹಬ್ಬನ ಆಚರಿಸಿದ್ರು. ಎಪ್ಪತ್ತೆರಡು ವರ್ಷಗಳ ಕಾಲ ಒಂದು ಇ ಪಿ ಎಫ್ ಕಾಯ್ದೆ ಜಾರಿಗೆ ಬಂತು. ಸಾವಿರದ ಒಂಬೈನೂರ ಐವತ್ತೆರಡನೇ ಇಸ್ವಿ ನವೆಂಬರ್ ಹದಿನಾಲ್ಕನೇ ತಾರೀಕು ಬಂದಿರತಕ್ಕಂತ ಒಂದು ದಿನವನ್ನ ಇದೇ ತಿಂಗಳು ಆಚರಿಸಿದ್ರು. ಆದ್ರೆ ಆ ದಿನ ನಿವೃತ್ತ ನೌಕರರ ಬಗ್ಗೆ ಏನೊಂದು ಮಾತನಾಡಿಲ್ಲ. ಇ ಪಿ ಎಫ್ ಅಕೌಂಟ್ ಅಲ್ಲಿ ಐವತ್ತೆರಡು ಸಾವಿರ ಐವತ್ತೆರಡು ಲಕ್ಷ ಕೋಟಿ ಅಮೌಂಟ್ ಇದೆ. ಇವತ್ತಿನ ಒಂದು ದಾಖಲೆಗಳ ಪ್ರಕಾರ ಸುಮಾರು ಮೂವತ್ತು ಕೋಟಿ ಜನ ಮೂವತ್ತು ಕೋಟಿ ಜನ ಇ ಪಿ ಎಸ್ ಪಿಂಚಣಿದಾರರು ದೇಶಾದ್ಯಂತ ಇರ್ತಕ್ಕಂತ ದಿನನಿತ್ಯ ಇ ಪಿ ಎಸ್ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ನಿವೃತ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಆದ್ರೆ ನಿವೃತ್ತರ ದುಡ್ಡನ್ನ ಅವ್ರು ಇಟ್ಕೊಂಡು ನಮಗೆ ಮೋಸ ಮಾಡ್ತಾ ಇದ್ದಾರೆ. ಸುಮಾರು ಇಪ್ಪತ್ತೈದು ಲಕ್ಷ ಕೋಟಿ ಇದೆ ಅಂತ ಹೇಳಿ ನಿನ್ನೆ ಒಂದು ವರದಿ ಬಂದಿದೆ. ಶ್ರೀ ಪ್ರವೀಣ್ ಕೊಹ್ಲಿ ಅವರು ಹಾಕಿದ್ದಾರೆ. ಇಪ್ಪತ್ತೈದು ಲಕ್ಷ ಕೋಟಿ ಅಮೌಂಟು ಕಲೆಕ್ಟ್ ಆಗಿದೆ. ಆದ್ರೆ ನಿವೃತ್ತ ನೌಕರರಾದ ನಮಗೆ ಬೇಕಾಗಿರ್ತಕ್ಕಂಥದ್ದು ಕೇವಲ ಎರಡು ಲಕ್ಷ ಕೋಟಿ. ಎರಡು ಲಕ್ಷ ಕೋಟಿಯನ್ನು ಕೊಟ್ಟೆ ಆದ್ರೆ ಎಲ್ಲ ಹೈಯರ್ ಪೆನ್ಷನ್, ಲೋಯರ್ ಪೆನ್ಷನ್ ಏಳು ಸಾವಿರದ ಐನೂರು ಮತ್ತೆ ಎಲ್ಲ ನಿವೃತ್ತ ನೌಕರರಿಗೆ ಬರ್ತಕ್ಕಂಥ ಹೈಯರ್ ಪೆನ್ಷನ್ ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ತೀರ್ಪಿನ ಪ್ರಕಾರ ಎಲ್ರಿಗೂ ಬರುತ್ತೆ. ಆದ್ರೆ ಇವ್ರು ಏನ್ ಮಾಡ್ತಾ ಇದ್ದಾರೆ, ಕೇವಲ ಕಣ್ಣೊರೆಸೋ ತಂತ್ರನ ಮಾಡ್ತಾ ಇದ್ದಾರೆ. ಇದೇ ನವೆಂಬರ್ ಹದಿನಾರನೇ ತಾರೀಕಿಗೆ ಇಪ್ಪತ್ತೊಂಬತ್ತು ವರ್ಷಗಳ ಹುಟ್ಟುಹಬ್ಬ ಆಚರಿಸಿದ್ರು. ಇಪ್ಪ ಇಪ್ಪತ್ತೊಂಬತ್ತು ವರ್ಷಗಳ ಹುಟ್ಟುಹಬ್ಬದಲ್ಲಿ ಏನ್ ಮಾತನಾಡಿರೋರು, ಕೇವಲ ನಾವು ಅಮೌಂಟ್ ಅನ್ನ ಎಲ್ಲಿ ಡಿಪಾಸಿಟ್ ಮಾಡ್ಬೇಕು, ಇಂಟ್ರೆಸ್ಟ್ ರೇಟ್ ಅನ್ನ ಜಾಸ್ತಿ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಮಾತ್ರ ಮಾತನಾಡಿರೋ ಹೊರತು ಹೈಯರ್ ಪೆನ್ಷನ್ ಕೊಡೋದ್ರ ಬಗ್ಗೆ ಆಗ್ಲಿ, ಕನಿಷ್ಠ ನಿವೃತ್ತ ಹೆಚ್ಚುವರಿ ಹೆಚ್ಚುವರಿ ಪೆನ್ಷನ್ ಕೊಡೋದ್ರ ಬಗ್ಗೆ ಆಗ್ಲಿ ಯಾವುದೇ ಕಾರ್ಯಕ್ರಮವನ್ನ ರೂಪಿಸಿಲ್ಲ. ಸ್ನೇಹಿತರೆ, ನಮ್ಮ ಹೋರಾಟಗಾರರ ಮುಖಂಡರಾದ ಶ್ರೀ ಅಶೋಕ್ ರಾವುತ್ ರವರು ಉಗ್ರ ಹೋರಾಟ ಮಾಡಕ್ ತಯಾರಿದ್ದಾರೆ. ಅಶೋಕ್ ರಾವುತ್ ರವರ ಜೊತೆ ಕೈ ಜೋಡಿಸ್ಲಿಕ್ಕೆ ನಾವು ಸಿದ್ಧರಿದ್ದೀವಿ. ನಮ್ಮ ಹೋರಾಟವನ್ನ ಇನ್ನೂ ಅತ್ಯಂತ ಪ್ರಬಲವಾಗಿ ಮಾಡ್ತೇವೆ ಸ್ನೇಹಿತರೆ. ಇದೇ ಡಿಸೆಂಬರ್ ಹನ್ನೊಂದು ಮತ್ತು ಹತ್ತು ಮತ್ತು ಹನ್ನೊಂದನೇ ತಾರೀಕು ನವದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಸಾವಿರಾರು ಜನ ನಿವೃತ್ತ ನೌಕರರು ಉಪವಾಸ ಸತ್ಯಾಗ್ರಹನ ಪ್ರಾರಂಭ ಮಾಡ್ತಾ ಇದ್ದಾರೆ. ರಾಮಲೀಲಾ ಮೈದಾನಕ್ಕೆ ನಮ್ಮ ಕರ್ನಾಟಕದಿಂದ ಸುಮಾರು ನೂರಾರು ಜನ ನಿವೃತ್ತ ನೌಕರರು ಹೋಗ್ತಾ ಇದ್ದಾರೆ. ಆ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಸಹ ಒಂದು ಹೋಗ ಹೋಗ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ ಸ್ನೇಹಿತರೆ. ಯಾಕೆ ಅಂತಂದ್ರೆ ನಮ್ಮ ಹೋರಾಟನ ನಾವು ಇಷ್ಟಕ್ಕೆ ನಿಲ್ಲಿಸಲ್ಲ. ಈ ಹೋರಾಟದಲ್ಲಿ ಅಂತಿಮ ಗುರಿ ತಲುಪಬೇಕು. ಅಂತಿಮ ಗುರಿ ತಲುಪುವವರೆಗೂ ನಮ್ಮ ಹೋರಾಟವನ್ನ ನಾವು ಮುಂದುವರಿಸ್ತೇವೆ. ಯಾವುದೇ ಕಾರಣದಲ್ಲೂ ನಮ್ಮ ಹೋರಾಟವನ್ನ ನಾವು ಕೈ ಬಿಡಲ್ಲ. ಮೂವತ್ತನೇ ತಾರೀಕು ಸಿ ಬಿ ಟಿ ಮೀಟಿಂಗ್ ಅಂತ ಹೇಳಿದರೆ, ಮೂವತ್ತನೇ ತಾರೀಕು ಏನಾದ್ರು ನಮ್ಮ ಸಬ್ಜೆಕ್ಟ್ ಬರ್ಲಿಲ್ಲ ಅಂತಂದ್ರೆ ನಾವು ಉಗ್ರ ಹೋರಾಟವನ್ನ ಇದೇ ಕಚೇರಿ ಮುಂದೆ ಮಾಡ್ತೀವಿ. ಮೂವತ್ತನೇ ತಾರೀಕು ಸಿ ಬಿ ಟಿ ಮೀಟಿಂಗ್ ನಲ್ಲಿ ನಮ್ಮ ಕನಿಷ್ಠ ಪಿಂಚಣಿ ಮತ್ತೆ ಹೈಯರ್ ಪಿಂಚಣಿ ಎರಡನ್ನೂ ತಗೋಬೇಕು ಅವರು. ಅವ್ರೇನಾದ್ರು ತಗೊಳ್ಳಿಲ್ಲ ಅಂತ ಅಂದ್ರೆ ನಾವು ಇನ್ನೂ ತೀವ್ರತರವಾದ ಹೋರಾಟವನ್ನ ಮಾಡ್ತೇವೆ. ನಾವು ಮತ್ತೆ ನಮ್ಮ ಎನ್ ಎ ಸಿ ಅಧ್ಯಕ್ಷರಾದ ಸ್ವಾಮಿಯವರು ಕೂಡ ನಾವೆಲ್ಲ ಮಾತನಾಡ್ಕೊಂಡಿದ್ದೇವೆ. ಈ ಹೋರಾಟಕ್ಕೆ ಅಂತಿಮ ಗುರಿನ ನಾವು ಕ- ಕಂಡುಕೊಳ್ತೇವೆ. ಪಾರ್ಲಿಮೆಂಟ್ ಅಧಿವೇಶನ ಶುರುವಾಗಿದೆ, ಮೊನ್ನೆ ಶುರುವಾಗಿದೆ ಇಪ್ಪತ್ತೈದನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ಇಪ್ಪತ್ತನೇ ತಾರೀಕುವರೆಗೂ ಮುಂದುವರಿಯುತ್ತಿದ್ದು. ಈ ಪಾರ್ಲಿಮೆಂಟ್ ಅಧಿವೇಶನದಲ್ಲಿ ಕೊನೆಯ ಅವಕಾಶ. ನಾನು ಅವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಈ ಇಪ್ಪತ್ತನೇ ತಾರೀಕು, ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಏನಾದ್ರು ನೀವು ನಮ್ಮ ಬೇಡಿಕೆ ಹೈಯರ್ ಪೆನ್ಷನ್ ಮತ್ತೆ ಕನಿಷ್ಠ ಪಿಂಚಣಿ ಈಡೇರಿಸಿಲ್ಲ ಅಂತ ಅಂದ್ರೆ ನಾವು ನವದೆಹಲಿಗೆ ಯಾತ್ರೆ ಮಾಡ್ತೀವಿ. ಒಂದು ಟ್ರೈನ್ ಬುಕ್ ಮಾಡ್ತೀವಿ. ಟ್ರೈನ್ ಬುಕ್ ಮಾಡಿ ನವದೆಹಲಿಯ ಜಂತರ್ ಮಂತರ್ನಲ್ಲಿ ಕೂತ್ಕೊಳ್ತೀವಿ. ಉಪವಾಸ ಮುಷ್ಕರನ ನಾವು ಯಾವುದೇ ಕಾರಣದಲ್ಲೂ ನಿಲ್ಲಿಸಲ್ಲ. ನಮ್ಮ ಬೇಡಿಕೆ ಈಡಾ ಈಡೇರೋವರೆಗೂ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ನಾನು ಈ ತುಂಬಿದ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ.